ಹಾಯ್ ಫ್ರೆಂಡ್ಸ್, ನೋಡಿ ಮನೆಯೆಲ್ಲ ಕ್ಲೀನಾಗಿ ಗುಡಿಸಿದ್ದೀನಿ. ಇವಾಗ ನನ್ನ ನೆಲ ಒರ್ಸೋಕ್ಕೆ ಇವತ್ತು ಅಮಾವಾಸ್ಯೆ, ಸೊ ಶುಕ್ರವಾರ ಆದ್ದರಿಂದ ನಾನು ಬೆಳಗ್ಗೆನೇ ಬೇಗ ಎದ್ದು ನೆಲ ಎಲ್ಲ ಒರೆಸ್ತಾ ಇದ್ದೀನಿ. ಸೊ ನೆಲ ಒರ್ಸೋಕೆ ನಾನೊಂದು ನಮ್ಮ ನೆಗೆಟಿವ್ ಅಲ್ಲಿರೋ ನೆಗೆಟಿವ್ ಎಲ್ಲ ಹೋಗಬೇಕು ಅಂತ ಒಂದು ವಸ್ತು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನು ಪುಡಿ ಉಪ್ಪು ಹಾಕಿ ನೆಲ ಒರೆಸ್ತೀನಿ. ಸೊ ನೆಗೆಟಿವ್ ಎಲ್ಲ ಹೋಗ್ಬಿಡುತ್ತೆ. ಈ ಥರ ಮಾಡೋದ್ರಿಂದ ನಮ್ಮ ಮನೇಲಿ ಪಾಸಿಟಿವ್ ಇರುತ್ತೆ.
ನೋಡಿ, ಒಂದು ಸ್ಪೂನು ಉಪ್ಪಿನ ಪುಡಿ ಹಾಕ್ತೀನಿ, ಸಾಲ್ಟ್ ಪೌಡರು. ಸೊ ಇದು ಹಾಕಿ ನೆಲ ಒರೆಸ್ಬೋದು. ಇದ್ರ ಜೊತೆಗೆ ನಾನು ಲೈಸಾಲ್ ಒನ್ ಟೇಬಲ್ ಸ್ಪೂನ್ ಹಾಕ್ತೀನಿ, ಯಾಕಂದರೆ ಜಿಡ್ಡು ಅದು ಇದು ಇರುತ್ತೆ. ಸೊ ಮಕ್ಕಳಿರೋ ಮನೇಲಿ ಗಲೀಜಾಗ್ತಾ ಇರುತ್ತೆ ನೆಲ, ಅದಕ್ಕೋಸ್ಕರ ನಾನು ಲೈಸಾಲು ಯೂಸ್ ಮಾಡ್ತೀನಿ. ಸೊ ಈ ಥರ ಪುಡಿ ಉಪ್ಪಾಕಿ ಒರೆಸೋದ್ರಿಂದ ನಮ್ಮ ಮನೆಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ನೆಗೆಟಿವ್ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದು ಟ್ರೈ ಮಾಡ್ತೀನಿ. ಇದರಲ್ಲೇನು ತಪ್ಪಿಲ್ಲ ಅನ್ನಿಸ್ತು. ಸೊ ಮನೆಗೆ ಒಳ್ಳೇದಾಗುತ್ತೆ ಅಂದರೆ ಮಾಡ್ಬೋದಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಇದು ಒಂದು ಮುಚ್ಚಳ ಹಾಕಿ ನಾನು ನೆಲ ಒರೆಸ್ತೀನಿ. ಸೊ ಜಿಡ್ಡು ಏನೂ ಇರಲ್ಲ, ನೆಲ ಶುದ್ಧವಾಗಿರುತ್ತೆ. ಜೊತೆ ಜೊತೆಗೆ ನಾನು ಪುಡಿ ಉಪ್ಪು ಆ್ಯಡ್ ಮಾಡ್ಕೊತೀನಿ. ನೋಡಿ, ನೆಲ ಎಲ್ಲ ಒರೆಸಿದ್ದೀನಿ. ನೋಡಿ, ಸಾಲ್ಟ್ ಹಾಕಿ ಎಲ್ಲ ಮನೆ ಶುದ್ಧವಾಗಿ ಒರೆಸಿದ್ದೀನಿ. ಮೂಲೆಗೆಲ್ಲ ಕ್ಲೀನಾಗಿ ಒರೆಸಿದ್ದೀನಿ. ಸೊ ಫ್ಯಾನ್ ಹಾಕಿದ್ದೀನಿ ಡ್ರೈ ಆಗಬೇಕು ಅಂತ. ನೋಡಿ, ಪುಡಿ ಉಪ್ಪು ಹಾಕಿ ನೆಲ ಒರೆಸಿರೋದು ಪಾಸಿಟಿವ್ ಎನರ್ಜಿ ಇರಲಿ ಅಂತ. ಸೊ ನೆಗೆಟಿವ್ ಎಲ್ಲ ಹೋಗಲಿ ಆಚೆ ಅಂತ. ದಯವಿಟ್ಟು ಪುಡಿ ಉಪ್ಪು ಹಾಕಿ ಒರೆಸಿರೋ ನೆಲನ ಚೆಲ್ಲಬೇಡಿ, ಅದನ್ನು ಬಾಗಿಲಿಗೆಲ್ಲ ಹಾಕಬೇಡಿ. ಕೆಲವ್ರು ನೋಡಿದ್ದೀನಿ, ನೆಲ ಒರೆಸಿದ ನೀರನ್ನೇ ಬಾಗಿಲು ತೊಳೆದು ಬಿಡ್ತಾರೆ. ಸೊ ಆ ಥರ ಮಾಡಬಾರ್ದು.